ನಗರದ ಖಾಸಗಿ ಹೋಟೆಲ್ನಲ್ಲಿ ಜನಸ್ಪಂದನ ಟ್ರಸ್ಟ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ಮಾತನಾಡಿದ ಮಾಜಿ ಶಾಸಕ ಎಂ ಕೆ ಸೋಮಶೇಖರ್ ಅವರು, ಇತ್ತೀಚೆಗೆ ಅಂತರ್ಜಾತೀಯ ವಿವಾಹವಾಗಲು ಬಯಸುವವರು ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು ಅದನ್ನು ನಿವಾರಿಸುವ ನಿಟ್ಟಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಪ್ರತ್ಯೇಕ ಘಟಕವನ್ನು ಸ್ಥಾಪಿಸಬೇಕೆಂದು ಒತ್ತಾಯಿಸಿದರು. ಅಂತರ್ಜಾತೀಯ ವಿವಾಹಕ್ಕೆ ಬಯಸುವವರು ಅವರನ್ನೆಲ್ಲ ಒಂದುಗೂಡಿಸಲು ಇವರ ಹೆಸರನ್ನು ನೋಂದಾಯಿಸಲು ಎಲ್ಲರನ್ನೂ ಒಂದೆಡೆ ಸೇರಿಸಲು ಅಭಿನಂದಿಸಲು ಅಂತರ್ಜಾತೀಯ ಮದುವೆಯಾಗಿ ಐವತ್ತು ವರ್ಷ ಪೂರೈಸಿದ ಒಟ್ಟಾಗಿ ಬಾಳುತ್ತಿರುವವರಿಗೆ ಅಭಿನಂದನೆ ಸಲ್ಲಿಸುವುದು, ಸನ್ಮಾನಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪ್ರೊಫೆಸರ್ ಕಾಳೇಗೌಡ ನಾಗವಾರ, ಮಾಜಿ ಶಾಸಕ ಎಂ ಕೆ ಸೋಮಶೇಖರ್, ಎಚ್ಎ ವೆಂಕಟೇಶ್, ಶ್ರೀ ಸ್ವಾಮಿ ಆನಂದ್, ಕೃಷ್ಣ ಜನಮನ, ಎಲ್ ಪುಟ್ಟಸ್ವಾಮಿ, ಅಮ್ಮಸಂದ್ರ ಸುರೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅದನ್ನ ಪುಸ್ತಕನೂ ತಂದಿದ್ದೀವಿ ನಾವು. ಸುದೇಶ್ ದೊಡ್ಡಪಾಳ್ಯ ಅದನ್ನ ಇದ್ ಮಾಡಿದ್ರು ಮತ್ತು ಅದು ಎಲ್ಲಾ ಜಿಲ್ಲೆಗಳಲ್ಲಿ ಈ ತರದವ್ರನ್ನ ಹುಡುಕ್ಬೇಕು ಅಂತ. ಅದು ಸಂವಿಧಾನದ ತತ್ವಗಳಿಗೆ ಪೂರಕವಾಗಿರ್ತದೆ. ಆ ಹಾಗಾಗಿ ಆ ನಾವು ಆ ಒಂದು ಎಲ್ಲಾ ದೃಷ್ಟಿಯಿಂದ ಅತ್ಯಂತ ಹೆಮ್ಮೆ ಪಡ್ಕೊಳ್ತಕ್ಕಂಥ ಆರೋಗ್ಯಕರವಾದ ಸಮಾಜ ಮತ್ತು ಸಾಂಸ್ಕೃತಿಕವಾಗಿ ಹೆಮ್ಮೆ ಪಟ್ಕೊಳ್ತಕ್ಕಂಥ, ನಾವೆಲ್ಲ ಹೆಮ್ಮೆ ಪಟ್ಕೊಳ್ತಕ್ಕಂಥ ಒಂದು ಸಮಾಜ ಅಂತ. ಆಮೇಲೆ ಅಂತರ್ಜಾತಿ ವಿವಾಹ ಆದವರ ಮಕ್ಕಳಿಗೆ ಕೂಡ ಮೀಸಲಾತಿ ಬರಬೇಕು. ನಮ್ಮ ತೇಜಸ್ವಿ ಅವರು ಅದಕ್ಕೆ ಬಹಳ ಆಳವಾಗಿ ಯೋಚನೆ ಮಾಡಿ ಅದು ಬರವಣಿಗೆ ಮಾಡಿದ್ರು, ಒತ್ತಡ ತಂದರು. ಸಿದ್ದಲಿಂಗಯ್ಯ ಅಂತ ನಮ್ಮ ಸ್ನೇಹಿತರೇನೆ ವಿಧಾನ ಪರಿಷತ್ತಲ್ಲಿ ಸದಸ್ಯರಾಗಿದ್ದಾಗ ಅದನ್ನು ಮೂವ್ ಮಾಡಿದ್ದಾರೆ. ಅಂದ್ರೆ ಅಂತರ್ಜಾತಿ ವಿವಾಹಿತರ ಸಂಖ್ಯೆ ಜಾಸ್ತಿ ಆದಾಗೆ ಆ- ಆ ಜಾಸ್ತಿ ಆಗ್ತಾ ಇರೋ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿನೂ ಕೊಡಬೇಕು ಅಂತ.
ತಮ್ಮ ಹೆಸರುಗಳನ್ನ ನೋಂದಾಯಿಸ್ಕೊಳ್ಳಿಕ್ಕೆ, ಇವ್ರನ್ನೆಲ್ಲ ನಾವು ಒಂದು ಕಡೆ ಸೇರ್ಸೋದಕ್ಕೆ, ತಮ್ಮ ಹೆಸರುಗಳನ್ನ ನೋಂದ ನೋಂದಾಯಿಸಿ ಇವರ ಸಮಸ್ಯೆಗಳಿರ್ಬೋದು, ಇವ್ರನ್ನ ಅಭಿನಂದಿಸೋದಕ್ಕಿರ್ಬೋದು. ಯಾರು ಮದುವೆಯಾಗಿ ಐದು ಹತ್ತು ವರ್ಷ ಗೌರವಯುತವಾಗಿ ಅಂತರ್ಜಾತಿ ಮದುವೆಯಾಗಿ ಅಂತರ್ಧರ್ಮದ ಮದುವೆಯಾಗಿ ಒಟ್ಟಾಗಿ ಚೆನ್ನಾಗಿ ಬಾಳ್ತಾ ಇದ್ದಾರೆ ಅಂಥವ್ರಿಗೆಲ್ಲ ಅಭಿನಂದನೆ ಮಾಡಬೇಕು ಅಂತ, ಸನ್ಮಾನಿಸ್ಬೇಕು ಅಂತ ಮಾಡ್ಕೊಂಡಿದ್ದೀವಿ. ಕರೆದು ಅಭಿನಂದಿಸಬೇಕು, ಅವರ ಮುಖಾಂತರ ಸಮಾಜಕ್ಕೆ ಒಂದು ಪ್ರೇರೇಪಣೆ ಸಂದೇಶವನ್ನು ಕೊಡಬೇಕು. ಇದೇ ಸತ್ಯ, ಇದನ್ನೇ ಎಲ್ಲರೂ ಫಾಲೋ ಮಾಡಬೇಕಾಗಿದೆ ಅನ್ನೋ ದಿಕ್ಕಿನಲ್ಲಿ ಅವರ ಚಿಂತನೆಗಳು ಬೆಳಿಬೇಕು ಅಂತೇಳಿ ನಾವು ಇದನ್ನ ಈ ಥರ ಸಮಾವೇಶಗೊಂಡು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇದನ್ನ ಎಲ್ಲ ಜಿಲ್ಲೆಗಳಲ್ಲೂ ಮಾಡಬೇಕು, ರಾಜ್ಯ ಮಟ್ಟದಲ್ಲೂ ಮಾಡಬೇಕು. ಮೇಲಿನ ಮೇಲೆ ಎಲ್ಲಗಳನ್ನ ಸಭೆಗಳನ್ನ ಸೇರಿಸಿ ಇದ್ರ ಬಗ್ಗೆ ಚರ್ಚೆಗಳನ್ನ ಮಾಡಿ ಈ ಸಮಸ್ಯೆಗಳಿಗೆ ಪರಿಹಾರಗಳನ್ನ ಹುಡ್ಕೋ ದಿಕ್ಕು ಅಲ್ಲಿ ಕೆಲಸಗಳನ್ನ ಮಾಡಬೇಕು ಅಂತ ನಾವೆಲ್ಲ ಸೇರ್ತಾ ಇದ್ದೇವೆ, ಸೇರಿದ್ದೇವೆ ಮತ್ತು ಸೇರ್ತೇವೆ. ಮುಂದೆ ಮುಂದೆ ಪ್ರತಿ ಬಾರಿ ಎರಡು ತಿಂಗಳಿಗೊಮ್ಮೆ ಸೇರಿಕೊಂಡು ಇದ್ರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಬೇಕು. ರಾಜ್ಯ ಮಟ್ಟದಲ್ಲಿ ಎಲ್ಲರೂ ಸಮಾವೇಶಗೊಳ್ಳಬೇಕು ಅನ್ನೋ ಮಟ್ಟದಲ್ಲಿ ಇದನ್ನು ಸೇರಿಸಬೇಕು ಅನ್ನೋ ಒಂದು ಉದ್ದೇಶ ಇದೆ. ಆದಂಥ ಒಂದು ಘಟಕವನ್ನು ಪ್ರಾರಂಭಿಸಿ ಈ ಅಂತರ್ಜಾತಿ ವಿವಾಹ ಆಗಬೇಕಾದ್ರೆ ಅನೇಕ ಸಮಸ್ಯೆಗಳಿರ್ತವೆ ಅವ್ರುಗಳಿಗೆ. ಅಂತರ್ಜಾತಿ ವಿವಾಹ ಆಗಲಿಕ್ಕೆ ಮುಂಚೆ ಆದಮೇಲೆ ನಾನಾ ರೀತಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅದನ್ನು ನಿವಾರಿಸೋ ದಿಕ್ಕಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಪ್ರತ್ಯೇಕ ಘಟಕವನ್ನು ಪ್ರಾರಂಭಿಸಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಅದನ್ನು ಅವ್ರನ್ನೆಲ್ಲ ಒತ್ತಾಯ ಮಾಡಿ ಅದನ್ನು ಅನುಷ್ಠಾನಕ್ಕೆ ತರೋ ದಿಕ್ಕಿನಲ್ಲಿ ಕಾರ್ಯ ಕಾರ್ಯೋನ್ಮುಖರಾಗ್ತೇವೆ. ಮತ್ತು ಪೊಲೀಸ್ ಇಲಾಖೆಯಲ್ಲೂ ಕೂಡ ಪ್ರತಿ ಸ್ಟೇಷನ್ನಲ್ಲೂ ಈ ಅಂತರ್ಜಾತಿ ವಿವಾಹ ಆಗೋರಿಗೆ ಅವ್ರಿಗೆ ತರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಪ್ರತ್ಯೇಕವಾದಂಥ ಪೊಲೀಸ್ಗಳನ್ನ ಅಲ್ಲಿ ಪ್ರತಿ ಸ್ಟೇಷನಲ್ಲೂ ಕೂಡ ಪ್ರತ್ಯೇಕವಾದ ಪೊಲೀಸ್ನವ್ರನ್ನ ಇದಕ್ಕೋಸ್ಕರ ನೇಮಿಸಿ ನೇಮಕ ಮಾಡಿ ಅವ್ರು ಇದನ್ನು ಮಾತ್ರ ಇಂಥ ಸಮಸ್ಯೆಗಳನ್ನ ಮಾತ್ರ ಪರಿಹಾರ ಮಾಡೋ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು. ಹಾಗಾಗಿ ಇಂಥ ಮದುವೆಗಳಾದವರ ಮಕ್ಕಳುಗಳಿಗೆ.